ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lakshmi Paakashaale ಕಾರ್ಯಕ್ರಮಕ್ಕೆ ಸ್ವಾಗತ.
ನಮ್ಮ ತಂದೆ ತಾಯಿ ಕೂಲಿ ಕೆಲಸ ಮಾಡೋರು. ತುಂಬ ಸಿಂಪಲ್ ಆಗಿದೆ ಸರ್. ಇಲ್ಲೇ ಸರ್ ನಾನು ಇವಾಗ ಕುಕ್ಕಿಂಗ್ ಮಾಡೋದು. ನನಗಿನ್ನೂ ಕ್ಯಾಮ್ರಾದಷ್ಟು ನಾಲೆಜ್ ಇಲ್ಲ ಸರ್ ನನಗೆ. ಹಾಗಾಗಿ ನಾನು ಕ್ಯಾಮ್ರಾ ತೊಗೊಂಡಿಲ್ಲ, ಮೈಕ್ ಇಲ್ಲ, ಬರೀ ಮೊಬೈಲಿಂದನೇ ಮಾಡೋದು, ಮೊಬೈಲಲ್ಲೇ ವಾಯ್ಸ್ ಓವರ್ ಮಾಡೋದು. ಯೂಟ್ಯೂಬಿಂದ ಸ್ವಲ್ಪ ದುಡ್ಡು ಸೇವ್ ಮಾಡ್ಕೊಂಡಿದ್ದೆ, ಹಸ್ಬೆಂಡ್ಗೆಲ್ಲ ತೋರಿಸ್ಬಿಟ್ಟು. ಹಾಗಾಗಿ ದುಡ್ಡಿದ್ದಕ್ಕೆ ಸರ್ ಮನೆ ಕಟ್ಟೋಣ ಅಂತ ಒಂದು ಧೈರ್ಯ ಮಾಡಿದರು. 5-6 ವರ್ಷ ಚೆನ್ನಾಗಿದ್ವಿ. ಅವ್ರಿಗೆ ಆಕ್ಸಿಡೆಂಟ್ ಆದಮೇಲೆ ಸ್ವಲ್ಪ ಅವ್ರ ಮೆಂಟಲಿ ಇದು ಆದರು. ಹಾಗಾಗಿ ಒಂದು ವರ್ಷ ಅವರು ನಮ್ಮನ್ನ ಗುರ್ತೇ ಹಿಡ್ದಿಲ್ಲ ಸರ್, ನನ್ನ ಮಗಳನ್ನ.
ಏನಾಗಲಿ ಮುಂದೆ ಸಾಗುನಿ.
ಇವತ್ತು ನಮ್ಮ ಮನೇಲಿ ಏನು ಊಟ?
ಇವತ್ತು ನಾಲ್ಕೇ ನಾಲ್ಕು ಟೊಮೆಟೊ ಇದೆ, ಅದರಲ್ಲಿ ನಿಮಗೆ ಬಾಯಿ ಚಪ್ಪರಿಸುವಂಥ ಒಂದು ಅಡುಗೆ ಮಾಡ್ಕೊಡ್ತೀನಿ.
ಹಾಂ, ಹೌದಾ? 4 ಟೊಮಾಟೊ ಹಾಕಿ ಬಾಯಿ ಚಪ್ಪರ್ಸೋದಾ?
ಹೌದು, ತೋರಿಸ್ಲಾ?
ಹೆಂಗೆ? ಎಸ್.
ಬನ್ನಿ.
ಎಲ್ಲಿಗೆ?
ನಾನು ಯಾವಾಗಲೂ ಅದನ್ನು ವಿಡಿಯೋದಲ್ಲಿ ನೋಡ್ತಾ ಇದ್ದೆ.
ಹಾಂ
ನಾಲ್ಕೇ ನಾಲ್ಕು ಟೊಮೆಟೊದಲ್ಲಿ ಒಳ್ಳೆ ಬಾಯಿ ಚಪ್ಪರಿಸುವಂಥ ಒಂದು ಅಡುಗೆ ಮಾಡೋದನ್ನ, ಅದ್ರ ಜೊತೆಗೆ ಎರಡೇ ಎರಡು ಮೊಟ್ಟೆ ಇದ್ರೆ ಸಾಕು, ನಿಮ್ಮ ಮನೆಯವರೆಲ್ಲ ಸೇರಿ ತಿನ್ಬೋದಾದಂಥ ಒಂದು ಅಡುಗೆ ಮಾಡ್ಕೊಡ್ತೀವಿ ಅಂತ ಇದನ್ನೆಲ್ಲ ನೋಡಿ ನೋಡಿ ನಾನು ಟ್ರೈ ಮಾಡ್ತಿದ್ದೆ. ಇವತ್ತು ಅದನ್ನೆಲ್ಲ ಯಾರು ಮಾಡ್ತಾರೆ? ಈ ಒಳ್ಳೊಳ್ಳೆ ಟೈಟ್ಲ್ ಹಾಕಿನೇ ನಮಗೆ ಬಾಯಿ ಚಪ್ಪರಿಸುವಂಗೆ ಮಾಡ್ತಾಯಿದ್ರು.
ಹಾಂ
ಅವ್ರು ಯಾರು, ಏನು, ಹೇಗೆ ಮಾಡ್ತಾರೆ ಇದನ್ನೆಲ್ಲ, ಯಾವ ಊರವರು, ಅದ್ರದ್ದೆಲ್ಲ ಡೀಟೇಲ್ ಮಾಹಿತಿ ತಗೋಬೇಕು ಅಂತ ಇವತ್ತು ನಾವು ಅವ್ರ ಊರಿಗೆ ಬಂದಿದ್ದೀವಿ.
ಹ್ಞೂ
Lakshmi Paakashaale ಅಂಥೇಳಿ ಅವ್ರನ್ನ ಭೇಟಿಯಾಗಕ್ಕೆ ಹೋಗೋಣ.
ಹಾಂ.
ಅವರು ಈ ರೆಸಿಪಿಗಳನ್ನೆಲ್ಲ ಹೇಗೆ ಕಲ್ತರು, ಇದನ್ನ ಹೇಗೆ ಮಾಡಿದ್ರು, ಆಮೇಲೆ ಒಳ್ಳೊಳ್ಳೆ ಟೈಟ್ಲ್ ಹಾಕ್ತಾರೆ ಅವರು. ಅದನ್ನ ನೋಡಿದರೆ ನಾವು ನೋಡಬೇಕು ಆ ಚಾನಲ್ನ, ಅದ್ರೊಳಗಡೆ ಆ ರೆಸಿಪಿ ಯಾವುದು ಅಂತ ನಾವು ಅರ್ಥ ಮಾಡ್ಕೋಬೇಕು, ಕಲಿಬೇಕು ಅಂತ ಅನ್ಸುತ್ತೆ. ಸೊ ಅವ್ರನ್ನ ಭೇಟಿಯಾಗಕ್ಕೆ ಹೋಗ್ತಿದ್ದೀವಿ.
ಇವತ್ತು ನಾನು ಟೊಮೊಟೊ ಕ್ಯಾಂಡಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ.
ಸ್ನೇಹಿತರೆ, ನಾವೀಗಿರೋದು ಕೊಪ್ಪಳ ಜಿಲ್ಲೆ ಕಾರಟಗಿನಲ್ಲಿ. ಕಾರಟಗಿ, ಗಂಗಾವತಿ ಈ ಭಾಗ ಎಲ್ಲ ಭತ್ತದ ಕಣಜ ಅಂತ ಹೆಸರುವಾಸಿ. ತುಂಗಭದ್ರೆ ತುಂಬ ಸಂಪದ್ಭರಿತವಾಗಿ ಹರಿತಾಳೆ ಇಲ್ಲಿ. ಕಾರಟಗಿ ನಿಮ್ಗೆಲ್ರಿಗೂ ಸ್ವಾಗತ. Lakshmi Paakashaale ಮೇಡಮ್ ಅವರ ಆ ಯೂಟ್ಯೂಬ್ ಚಾನಲ್ ಸುಮಾರು ಒಂದು 17 ಲಕ್ಷ ಚಂದಾದಾರರನ್ನು ಪಡೆದಿದೆ. ಸೊ ಅವ್ರ ಕಥೆ ಏನು, ಹೇಗೆ ಯೂಟ್ಯೂಬ್ ಕಟ್ಟಿದ್ರು, ಹೇಗೆ ಅವ್ರ ರೆಸಿಪಿ ಮಾಡ್ತಾರೆ, ಸವಿತಾ ಹೇಳೋದಕ್ಕೆ ನೋಡೋಣ. Welcome you all to Karatagi. ಬನ್ನಿ
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lakshmi Paakashaale ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ನೇಹಿತರೆ, ಈಗ ನಮ್ಮ ಲಕ್ಷ್ಮೀ ಪಾಕಶಾಲೆಯ ಮುಖ್ಯಸ್ಥರಾದ ಲಕ್ಷ್ಮೀ ಮೇಡಮ್ ಇದ್ದಾರೆ. ಅಕ್ಕ ನಮಸ್ತೆ. ಅಕ್ಕ
ನಮಸ್ತೆ ಸರ್. ನಮಸ್ತೆ ಅಕ್ಕ.
ನಮಸ್ತೆ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಅಕ್ಕ?
ಚೆನ್ನಾಗಿದ್ದೀನಿ.
ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ನಿಮ್ಮ ಊರಿದು ಕಾರಟಗಿ.
ಹೌದು, ಕಾರಟಗಿ.
ಏನು ನಿಮ್ಮ ಊರು ವಿಶೇಷ?
ನಮ್ಮ ಊರ ವಿಶೇಷ ಏನಂದರೆ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು. ಪ್ರಾಣೇಶ್ ಅವರು ಪಕ್ಕದ ಹಳ್ಳಿಯವರೇ, ಬೇವಿನಾಳ್.
ಓ, ನಮ್ಮ ಪೀಚಿ ಪ್ರಣೇಶ್.
ಹಾಂ, ಪ್ರಾಣೇಶ್ ಅವರು. ನಮ್ಮೂರಲ್ಲಿ ಭತ್ತ ಬೆಳಿತೀವಿ, ಹಾಂ, ಜಾಸ್ತಿಯಾಗಿ.
ಸೊ ಸಮೃದ್ಧಿಯಾದ ಸಮೃದ್ಧವಾದ ಪ್ರದೇಶ.
ತುಂಗಭದ್ರಾ ನದಿ ಇದೆ, ಕೆನಲ್ ಇದೆ. ಹಾಂ, ಸಮೃದ್ಧವಾದ ಪ್ರದೇಶ, ಹಚ್ಚ ಹಸಿರು.
ನಿಮ್ಮ ಅಡುಗೆಗಳೆಲ್ಲ ನೋಡ್ತಿದ್ದೆ ನಾನು, ಟ್ರೈ ಮಾಡ್ತಿದ್ದೆ ಸುಮಾರು.
ಸರ್ ನಮಸ್ಕಾರ ಸರ್.
ನಮ್ಮ ಮನೆ ಸರ್, ಮೇಲೆ ಒಂದಿದೆ ಮನೆ.
ಹಾಂ, Okay, own house. Okay, ಹಾಂ,
Own house ಅಲ್ಲ ಇದು, ಸರ್ ಹೌಸು. ನಾವು ರೆಂಟಲ್ಲಿರೋದು.
ಓಕೆ.
ಹಾಂ
ಅದು ಸರ್ ಇಲ್ಲಿ ಮಾಲೀಕರು
ಸರ್, ಮಾಲೀಕರು. ನಾವು ಒಂದೇ ಊರಿನವರು. ಇಲ್ಲಿ ಪಕ್ಕದಲ್ಲಿ ಸೋಮನಾಳ್ ಹತ್ರ ಗುಡೂರು ಅಂತ ಇದೆ.
ಗುಡೂರು.
ಹಾಂ, ಒಂದೇ ಊರಿನವರು.
ಹ್ಞೂ
ಹುಟ್ಟಿದಾಗಿಂದನೂ ಚಿಕ್ಕವರಿದ್ದಾಗಿಂದನೂ ನಾವು ಸರ್ ಮನೇಲೇ ಬೆಳೆದು ದೊಡ್ಡವರಾಗಿರೋದು.
ಹ್ಞೂ ಹ್ಞೂ
ಹಾಗಾಗಿ ನಾವು ಫಸ್ಟು ಗದಗ ಹತ್ರ ಇದ್ವಿ ಸರ್, ನರಗುಂದಲ್ಲಿ.
ನರಗುಂದ.
ಹಾಂ, ಅಲ್ಲಿಂದ 2 ವರ್ಷ ಆತು ಈ ಕಡೆ ಶಿಫ್ಟ್ ಆಗಿಬಿಟ್ಟು.
ಹ್ಞೂ
ಸದ್ಯ ಇವಾಗ ನಮ್ಮ ತಂದೆ ತಾಯಿ ಥರ ಇವರೇ ಎಲ್ಲ ನಮ್ಗೆ ಇವಾಗಿದ್ದಾರೆ.
ಸರ್ ನಮಸ್ತೆ. ಸರ್ ಪರಿಚಯ?
ಸರು ಶಿಕ್ಷಕರು ಸರ್, ಇವರು ಶಿಕ್ಷಕರು.
ಏನು ಟೀಚರ್?
ಹಾಂ, ಟೀಚರ್ಸ್.
ಓಕೆ.
ಹಾಂ, ಇಲ್ಲಿ public school, Karnataka public school.
ಹ್ಞೂ. Karnataka public school ಇಲ್ಲಿ ಬರ್ತಾ ಸಿಗುತ್ತೆ.
ಹಾಂ, ಟೀಚರ್ಸ್ ಆಗಿ ವರ್ಕ್ ಮಾಡ್ತಿದ್ದಾರೆ.
ಹ್ಞೂ. Okay.
English teacher.
English, super, very nice.
ಹಾಂ, Missus ಅವ್ರ ಮಿಸ್ಸಸ್. ನಮಗೆಲ್ಲ ತಂದೆ ತಾಯಿ ಕಷ್ಟ ಸುಖಕ್ಕೆಲ್ಲ ಇವರೇ ಇದ್ದಾರೆ ಸರ್ ಇವಾಗ.
ಹಾಂ ಹಾಂ ಹಾಂ.
ಹಾಂ, ಹೌದು.
ನರಗುಂದಲ್ಲಿದ್ದರಾ? ಯಾಕೆ ಅಲ್ಲಿಂದ ಇಲ್ಲಿ ಬಂದ್ರಿ?
ಅಲ್ಲಿ ಸರ್ ನಮ್ಮ ಮನೆಯವ್ರಿಗೆ ಸ್ವಲ್ಪ ಆಕ್ಸಿಡೆಂಟ್ ಆಗಿಬಿಡ್ತು. ಆಕ್ಸಿಡೆಂಟ್ ಆಗಿ ಅವ್ರಿಗೆ ತುಂಬ ಮೇಜರ್ ಆಕ್ಸಿಡೆಂಟೇ ಆಯಿತು.
Road accident.
Bus, bike accident sir.
Bike accident.
Bus ಅದು ಇದಾಗಿ ಏನೋ ಗುದ್ದಿಬಿಟ್ಟು ಇದೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಸರ್. ಒಂದು ವರ್ಷ ಸ್ವಲ್ಪ ಅವರು ಮೆಂಟಲಿ ಅಪ್ಸೆಟ್ ಆಗಿದ್ದರು. ಹಾಗಾಗಿ ನಮ್ಗೆ ಅಲ್ಲಿ ಯಾರೂ ಇರಲಿಲ್ಲ ಸರ್, ತುಂಬ ದೂರ ಆಯಿತು ಊರು, ಹತ್ತಿರದವ್ರು ಯಾರೂ ಇರಲಿಲ್ಲ.
ಹ್ಞೂ.
ಹಾಗಾಗಿ ಈ ಕಡೆ ಶಿಫ್ಟ್ ಆದ್ವಿ.
ಇದು ಯಾರು ಊರು? ಇಲ್ಲಿ ಯಾರನ್ನ?
ಇಲ್ಲಿ ತವ್ರ ಮನೆ ಇದೆ ಸರ್, 10 ಕಿಲೋಮೀಟ್ರಲ್ಲಿ.
ಹಾಂ.
ನಮ್ಮ ತಂದೆ ತಾಯಿ ಸ್ವಲ್ಪ ಕೂಲಿ ಕೆಲಸ ಮಾಡೋರು.
ಹ್ಞೂ
ಹಾಂ, ನೋಡ್ಕೊತಾರೆ ಚೆನ್ನಾಗಿ, ಬರೋದು ಹೋಗೋದು ಮಾಡ್ತಾರೆ.
ಹ್ಞೂ
ಆ ತಮ್ಮ ಇದ್ದಾನೆ ಅಂತ ನಾವು ಈ ಕಡೆ ಶಿಫ್ಟ್ ಆದ್ವಿ.
ಹ್ಞೂ. ಓಕೆ. ಬಟ್ ನಿಮ್ಮ ತವ್ರ ಮನೆ ಕರೆಕ್ಟಾಗಿ?
ಹ್ಞೂ, ಹಾಂ, ತವ್ರ ಮನೆ ಸರ್.
ಹಾಂ ಹಾಂ. ಸರ್ ಊರು ಗದಗ.
10 ಕಿಲೋಮೀಟ್ರಲ್ಲಿ ಇದೆ ತವ್ರ ಮನೆ, ಗುಡೂರು ಅಂತ.
ಹಾಂ.
ನಾವು ಇವಾಗ ಸದ್ಯಕ್ಕೆ ಇಲ್ಲಿ ಶಿಫ್ಟ್ ಆಗಿರೋದು. ನಾನು PUC second year ಎಲ್ಲ ಓದಿರೋದು ಇಲ್ಲೇ ಸರ್, ಇದೇ ಊರಲ್ಲೇ ಓದಿರೋದು ಸ್ಟಡಿ ಎಲ್ಲ.
ಹ್ಞೂ. PU ಮಾಡಿದ್ದೀರಿ?
PUC ಸೆಕೆಂಡ್ PUC ಅಷ್ಟೇ ಆಗಿದೆ ಎಜುಕೇಷನ್.
ಹಾಂ ಹಾಂ.
ಬನ್ನಿ ಸರ್, ಬನ್ನಿ.
ಬನ್ನಿ, ಬಲಗಾಲಟ್ಟೆಲ್ಲ ಒಳಗಡೆ ಹೋಗೋಣ ಬನ್ನಿ ಅಕ್ಕ.
ಇವಾಗ ನಾವು ಇಲ್ಲಿ ಬಾಡಿಗೆ ಇದ್ದೀವಿ ಸರ್ ಸದ್ಯಕ್ಕೆ.
ಹ್ಞೂ. ನೀವಿರೋ ಮನೆ ಇದು?
ಹಾಂ, ನಾವಿರೋ ಮನೆ ಹಾಲ್ ಇದೆ ಸರ್, ತುಂಬ ಚಿಕ್ಕದಾಗಿದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಇವಾಗ ಮನೆ ಕಟ್ಟಿಸ್ತಿದ್ದೀವಲ್ಲ, ಹಂಗಾಗಿ ಸುಮ್ಮನೆ ಅಡ್ಜಸ್ಟ್ಗೆ ಇವಾಗ ಇಲ್ಲಿದ್ದೀವಿ.
ಹೌದಾ? ಎಲ್ಲಿ?
ಅಲ್ಲಿ ಕಟ್ಟಿಸ್ತಿದ್ದೀವಿ ಸರ್ ಇವಾಗ. ಯಾವ ಏರಿಯಾ ಸರ್? ಪದ್ಮಾವತಿ ನಗರದಲ್ಲಿ.
ಹಾಂ.
ಮನೆ ಈ ಊರಿಗೆ ಬಂದಾಗ ಮನೆ ಕಟ್ಟೋ ಪ್ಲಾನ್ ಏನು ಇರಲಿಲ್ಲ ಸರ್.
ಹ್ಞೂ
ಸ್ವಲ್ಪ ನಾನು ಯೂಟ್ಯೂಬಿಂದ ಸ್ವಲ್ಪ ದುಡ್ಡು ಸೇವ್ ಮಾಡ್ಕೊಂಡಿದ್ದೆ, ಹಸ್ಬೆಂಡ್ಗೆಲ್ಲ ತೋರಿಸ್ಬಿಟ್ಟು.
ಹ್ಞೂ ಹ್ಞೂ
ಹಾಗಾಗಿ ದುಡ್ಡಿದ್ದಕ್ಕೇ ಸರ್ ಮನೆ ಕಟ್ಟೋಣ ಅಂತ ಒಂದು ಧೈರ್ಯ ಮಾಡಿದರು. ಅವ್ರ ಜೊತೆಲೇ ನನ್ನ ಜೊತೆಲಿ ಕೈಗೂಡಿಸಿದ್ರು ಎಲ್ಲದಕ್ಕೂ.
ಹ್ಞೂ
ನನಗಷ್ಟು ನಾಲೆಜ್ ಇಲ್ಲ ಸರ್ ಮನೆ ಕಟ್ಟೋದು, ಸರ್ಗೆ ನಾಲೆಜ್ ಇತ್ತು.
ಹ್ಞೂ.
ಹಾಗಾಗಿ ಮನೆಯವ್ರಿಗೆ ಹಾಂ ಸರ್, ಮನೆ ಇವಾಗ ರೆಡಿಯಾಗಿ ಆಗ್ತಾಯಿದೆ.
ಯಾರು ಇವರು? ಇಂಗ್ಲೀಷ್ ಪ್ರೊಫೆಸರ್ಗೆ? ಓಕೆ. ಹೌದಾ?
ಹ್ಞೂ, ಇಲ್ಲ ಸರ್, ಇಲ್ಲಿ ಬಂದಮೇಲೆ ತೊಗೊಂಡಿನಿ ಸರ್ ಸೈಟೆಲ್ಲ.
ಅದೇನು ಸೈಟ್ ಮೊದಲೇ ತೊಗೊಂಡಿದ್ರೆ ಅಥವಾ ಯೂಟ್ಯೂಬಿಂದನೇ?
ಹ್ಞೂ,
ಅಂದರೆ ನಿಮ್ಮ ಸ್ವಂತ ಅರ್ನಿಂಗ್ಸ್.
ಅರ್ನಿಂಗ್ಸ್.
ವಾ, ಎಂಥ ಆದರ್ಶ ತಾವು. Very nice. ಎಲ್ಲಿ?
ಮೊದಲಿಂದನೂ ಸರ್ ಏನೂ ತಗೋಬೇಕಂತೆಲ್ಲ ಆಸೆ ಇತ್ತು, ಇರಕ್ಕೆ ಮನೆ ಇಲ್ಲ, ನೋಡೋಣ ನೋಡೋಣ ಅಂತ ಹಂಗೆ ಸೇವ್ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಹಿಂಗಾಯ್ತಲ್ಲ, ಅಲ್ಲಿ ಒಂದು 10 ಲಕ್ಷ ಹಾಸ್ಪಿಟ್ಲಿಗೆ ಹಾಕಿದೆ. ಅದಾದಮೇಲೆ ಅಲ್ಲಿ ಯಾರೂ ಧೈರ್ಯ ಕೊಡೋರೇ ಇರ್ಲಾರ್ದಂಗೆ ಆಗ್ಬಿಡ್ತು ಸರ್ ನಮಗೆ, ಧೈರ್ಯನೇ ಅನ್ನಿಸ್ಲಿಲ್ಲ. ಹಂಗಾಗಿ ಈ ಕಡೆ ನಮ್ಮ ತಾಯಿಗೆ ಮಾತಾಡಿ ಈ ಕಡೆ ಬಂದೆ. ಸ್ವಲ್ಪ ಹಳ್ಳಿ ಸರ್ ಗುಡೂರು ಅಂದರೆ, ಹಂಗಾಗಿ ಸ್ವಲ್ಪ ಮಗಳಿಗೆ ಸ್ಕೂಲ್ಗೆ ಅನುಕೂಲ ಆಗಲ್ಲ ಅಂತ ಕಾರಟಿಗೆ ಬಂದ್ವಿ.
ಹ್ಞೂ ಹ್ಞೂ ಎಷ್ಟು ಬಡ್ಜೆಟ್ ಮನೆದು ಕಟ್ತಿರೋದು?
ಮನೆ ಬಜೆಟ್ಟು ಒಂದು 45 ಲಕ್ಷ ಹಿಂಗಾಗಿದೆ ಸರ್.
ಸೈಟು ಮನೆ ಸೇರಿಸಿನ?
ಸೈಟ್ ಬಿಟ್ಟು ಸರ್.
ಸೈಟ್ ಸೇರಿಸಿದ್ರೆ
50 ಲಕ್ಷ, 55 ಲಕ್ಷ ಆಗುತ್ತೆ ಸರ್.
55.
ಹ್ಞೂ.
ಯೂಟ್ಯೂಬ್ ಮಾಡ್ತಾ 55 ಲ್ಯಾಕ್ಸ್ ಮನೆ ಮಾಡ್ತಿದ್ದೀರಿ.
ಹಾಂ,
ಅಭಿನಂದನೆಗಳು ತಾಯಿ ನಿಮಗೆ.
Thank you sir.
ಒಳ್ಳೆಯದು. ಎಲ್ಲಿ ಮಾಡ್ತೀರಿ ವಿಡಿಯೋ ನೀವು?
ನಾನು ಇಲ್ಲೇ ಮಾಡ್ತೀನಿ ಸರ್ ಇವಾಗ.
ನೋಡ್ಬೋದಾ?
ಬನ್ನಿ ನೋಡಿ,
ಬನ್ನಿ. Yes please.
ತುಂಬ ಸಿಂಪಲ್ ಆಗಿದೆ ಸರ್. ಇಲ್ಲೇ ಸರ್ ನಾನು ಇವಾಗ ಕುಕ್ಕಿಂಗ್ ಮಾಡೋದು. ತುಂಬ ಮನೆ ಕೆಲಸಗಳು ಮ್ಯಾನೇಜ್ಮೆಂಟ್ ಎಲ್ಲ ನಾನೇ ಒಬ್ಬಳೇ ಸರ್ ಮಾಡೋದು ಸರ್. ನಾವು ಎಲ್ಲೋದ್ರೂ ಮನೆಗೇನೇ ಅವ್ರ ವರ್ಕರ್ಸು ಮೆಟೀರಿಯಲ್ಸ್ ಕೇಳಿದ್ರು ನಾನೇ ತಂದು ಕೊಡಬೇಕೆಲ್ಲ. ಸರ್ ಕೂಡ ಹೋಗ್ತಿರ್ತಾರೆ ಕೆಲವೊಂದು ಸಲ, ಅವರು ಹೋಗ್ತಾರೆ, ನಾನು ಹೋಗ್ತೀನಿ. ಹಾಗಾಗಿ ನನಗೆ ಸ್ವಲ್ಪ ವಿಡಿಯೋ ನನಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಮಾಡ್ಕೊತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಮಾಡ್ತೀನಿ, ಡೈಲಿ ವಿಡಿಯೋಸ್ ಹಾಕ್ತಿರ್ತೀನಿ.
ಡೈಲಿ ಹಾಕ್ತೀರಿ?
ಹ್ಞೂ, ಡೈಲಿ ಹಾಕ್ತೀನಿ ಸರ್, ದಿನಕ್ಕೊಂದು ಹಾಕ್ತೀನಿ ಸರ್.
ದಿನಕ್ಕೊಂದ? ಓ, ಎಷ್ಟು ವರ್ಷದಿಂದ?
2017ರಿಂದ ಹಾಕ್ತಾಯಿದ್ದೀನಿ.
5 ವರ್ಷ ಆಯಿತು.
ಹ್ಞೂ ಹಾಂ.
ಸೊ 5 ವರ್ಷದಿಂದ ತಾವು ಯೂಟ್ಯೂಬರ್. Very nice. ಏನಿದೆ ನಿಮ್ಮ ಅಡುಗೆ ಸೆಟಪ್ ಅಂತ ತೋರಿಸಿ.
ಏನಿಲ್ಲ ಸರ್, ಗ್ಯಾಸ್ ಇದೆ, ಒಂದು ಸ್ಟ್ಯಾಂಡ್ ಇದೆ.
ಹಾಂ,
ಸ್ಟ್ಯಾಂಡ್ ಒಂದು ನಿಮಿಷ ತೋರಿಸ್ತೀನಿ. ಇದು ಸ್ಟ್ಯಾಂಡಲ್ಲಿ ಮೊಬೈಲ್ ಇಡ್ತೀನಿ, ಇದರಲ್ಲೇ ಮೊಬೈಲ್ ಇಟ್ಬಿಟ್ಟು ವಿಡಿಯೋ ಮಾಡೋದು ಸರ್.
ಇದರಲ್ಲಿ ಕ್ಯಾಮ್ರಾ ಇಲ್ವಾ?
ಹಾಂ, ಕ್ಯಾಮ್ರಾ ಇಲ್ಲ ಸರ್, ನನಗಿನ್ನೂ ಕ್ಯಾಮ್ರಾದಷ್ಟು ನಾಲೆಜ್ ಇಲ್ಲ ಸರ್ ನನಗೆ.
ಮೊಬೈಲ್ ಸಾಕಾ? ಹಾಂ
ಹಾಗಾಗಿ ನಾನು ಕ್ಯಾಮ್ರಾ ತೊಗೊಂಡಿಲ್ಲ, ಮೈಕ್ ಇಲ್ಲ, ಬರೀ ಮೊಬೈಲಿಂದನೇ ಮಾಡೋದು, ಮೊಬೈಲಲ್ಲೇ ವಾಯ್ಸ್ ಓವರ್ ಮಾಡೋದು
ಹ್ಞೂ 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 ಓಕೆ, ಇಷ್ಟು ಸೆಟಪ್ಪು.
ಇಷ್ಟೇ ಸರ್. ಇದನ್ನು ಟೇಬಲ್ ಮೇಲೆ ಇಟ್ಟಿರ್ತೀನಿ ಅಲ್ಲಿ.
ಇಲ್ಲಿ ಇಲ್ಲ, ಇತ್ತಿಲ್ಲ ಎಣ್ಣೆ ಇಲ್ಲಿಡೋದು.
ಹಾಂ, ಕೊಡಿ ಸರ್ ಈ ಕಡೆ. ಹ್ಞೂ,
ಮೊಬೈಲಲ್ಲಿ ನಿಮ್ಮದು
ಮೊಬೈಲ್ ಕೆಳಗಡೆ ಮನೇಲಿ ಇಟ್ಟು ಬಂದಿದ್ದೀನಿ ಸರ್.
ಇಟ್ಕೊಂಡ್ಬಿಟ್ರಾ? ತಗೊಂಬರಪ್ಪ. ಯಾವ ಮೊಬೈಲ್ ಇದೆ?
ಒಂದು ಫಸ್ಟು ಮೊಬೈಲ್ ಇರಲಿಲ್ಲ ಸರ್ ನನ್ನ ಕಡೆ. ಸ್ಯಾಮ್ಸಂಗ್ J2 ಅಲ್ಲಿ ಮಾಡ್ತಾಯಿದ್ದೆ, ಸ್ಯಾಮ್ಸಂಗ್ J2. ಅದಾದಮೇಲೆ ಸ್ಯಾಮ್ಸಂಗ್ J7 ತೊಗೊಂಡೆ.
ಹ್ಞೂ
ಅದು ಒಡೆದೋಗ್ಬಿಡ್ತು ಮೊಬೈಲು. ಹೊಡೆದಿದ್ದನ್ನೇ ರಿಪೇರಿ ಮಾಡಿಸ್ಕೊಂಡ್ಬಿಟ್ಟು ಅದರಲ್ಲೇ ಮಾಡಿದೆ ಸ್ವಲ್ಪ ದಿನ.
ಹ್ಞೂ
ಅದಾದಮೇಲೆ ಸ್ಯಾಮ್ಸಂಗ್ ನೋಟ್ 9 ಮೊಬೈಲ್ ತೊಗೊಂಡೆ.
ಹ್ಞೂ
ಕ್ಯಾಮ್ರಾ ತೊಗೋಬೇಕಂದ್ರೆ ಸರ್, ಕ್ಯಾಮ್ರಾದು ಒಬ್ಬಳೇ ಹಾಕ್ತೀನಲ್ಲ ನಾನು, ನನಗದು ಅಷ್ಟು ಐಡಿಯಾ ಇಲ್ಲ ಕ್ಯಾಮ್ರಾದ ಬಗ್ಗೆ ಏನೂ.
ಹ್ಞೂ ಹ್ಞೂ
ಹಾಗಾಗಿ ನಾನು ಮೊಬೈಲಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇನ್ನು.
ಮೊಬೈಲಲ್ಲೇ 5 ವರ್ಷದಿಂದಲೂ.
ಹ್ಞೂ,
ಓಕೆ, ಅಂದರೆ ನೀವೇ ಶೂಟ್ ಮಾಡ್ತೀರಿ, ನೀವೇ ಎಡಿಟ್ ಮಾಡ್ತೀರಿ, ನೀವೇ ಅಡುಗೆ ಮಾಡ್ತೀರಿ?
ನಾವೇ ಶೂಟಿಂಗ್ ಮಾಡೋದು, ಅಡುಗೆ ಮಾಡೋದು ನಾನೇ ಸರ್, ಎಡಿಟಿಂಗು ನಾನೇ, ವಾಯ್ಸ್ ಓವರಿಂಗು ನಾನೇ, ಅಪ್ಲೋಡ್ ಮಾಡೋದು ನಾನೇ.
ಹ್ಞೂ ಹ್ಞೂ ಈಗ ಟೀ ಮಾಡೋಣ. ಎಸ್, ತನ್ನಿ ಹಾಲು ತನ್ನಿ, ಟೀ ಸೆಟಪ್ ತನ್ನಿ.
ಹ್ಞೂ,
ಯಾವ ಮೊಬೈಲಲ್ಲಿ ಮಾಡೋದು?
ಇದು ಸರ್ ಮೊಬೈಲ್.
ಇದು ಇದೇ ನಿಮ್ಮ ಮೊಬೈಲು.
ಅಕ್ಕ ಹಾಲೊಂದು ತೊಗೊಂಬಾಕ. ಹ್ಞೂ, ಸ್ಯಾಮ್ಸಂಗ್ J7, ಇದು ನೋಟ್ 9 ಸರ್.
ಯಾವ್ದು ಮೊಬೈಲ್ ಇದು? Samsung Note 9.
ಹ್ಞೂ,
ಎಷ್ಟಿದೆ ಮೊಬೈಲು?
ಇದು ಅವಾಗ 72,000 ಬಿದ್ದಿದೆ, 72,000.
ಹೌದಾ?
ಹ್ಞೂ,
ಓ, ಹಂಗಾರೆ ಯೂಟ್ಯೂಬ್ ಮಾಡೋಕ್ಕೆ ಇಷ್ಟು ಕಾಸ್ಟ್ಲಿ ಮೊಬೈಲ್ ಬೇಕಂದ್ರೆ?
ಅಂದರೆ ಸ್ವಲ್ಪ ಅರ್ನಿಂಗ್ ಆದಮೇಲೆ ತೊಗೊಂಡಿದ್ದು ಸರ್.
ಹಾಂ, ಮೊದಲು
ಮೊದಲು ಈ ಮೊಬೈಲಲ್ಲಿ ಮಾಡಿದ್ದೀನಿ, ಸಣ್ಣ ಮೊಬೈಲ್.
ಹಾಂ, ಇದ್ಯಾವುದು? ಇದು ಸ್ಯಾಮ್ಸಂಗ್.
ಇದು ಸ್ಯಾಮ್ಸಂಗೆ ಸರ್.
ಓಕೆ, ಎಷ್ಟಿದು?
ಇದು ಅವಾಗ 7,500 ಬಿದ್ದಿದೆ.
7,500 ಮೊಬೈಲ್ ಟು 70,000 ಮೊಬೈಲ್ ಬಂದಿದೆ. Very nice. ಹಾಕಿ ನೋಡೋಣ, ಹಂಗಾಗಿ ಹೆಂಗೆ ಫಿಕ್ಸ್ ಮಾಡ್ತೀವಿ ನೋಡೋಣ. ನಾನು ನಿಮ್ಗೆ ಏನಾದ್ರು ಹೆಲ್ಪರ್ ಆಗಲ್ಲ?
ಇಲ್ಲ ಇಲ್ಲ ಸರ್, ನಡೀತು. ಇಷ್ಟೇ ಸರ್, ಇಷ್ಟು ಇಟ್ಕೊಂಡಿರ್ತೀನಿ.
ಹ್ಞೂ.
ಇಷ್ಟು ನನಗೆ ಹೆಂಗೆ ಬೇಕಂಗೆ ಸೆಟ್ ಮಾಡ್ಕೊತೀನಿ ಸರ್ ನಾನು.
ಓ, ಈಗ ಇಲ್ಲಿ ಕ್ಯಾಮ್ರಾ ಫೋಕಸ್ ಆಗಿದೆ.
ಹಾಂ, ಫೋಕಸ್ ಆಗತ್ತೆ ಸರ್ ಇದು.
ಆನ್ ಮಾಡಲ್ಲ ನಿಮ್ಮ ಕ್ಯಾಮ್ರಾ? ಹಾಲು ಬಂತು.
ನನಗೆ ಹೆಂಗೆ ಬೇಕಂಗೆ ಕ್ಯಾಮ್ರಾ ಇದು ಫಿಕ್ಸ್ ಮಾಡ್ಕೊಂಡ್ಮೇಲೆ ಸರ್ ಇದನ್ನು ಆನ್ ಮಾಡ್ಕೊತೀನಿ.
ಹ್ಞೂ.
ಆನ್ ಮಾಡ್ಕೊಂಡು ನನ್ನ ಪಾತ್ರೆಗೆ ಎಷ್ಟು ಬೇಕು ಅಷ್ಟೇ ತೊಗೋತೀನಿ ನಾನು.
ಝೂಮ್ ಬೇಡ, ಅದರಲ್ಲೇ ಮಾಡ್ತೀರಾ?
ಅಲ್ಲೇ ಸರ್ ಎಲ್ಲ ಇಷ್ಟು ಮಾಡಿಕೊಂಡು ಇವಾಗ ಏನು ರೆಸಿಪಿ ಮಾಡ್ತೀನಿ, ಪಾತ್ರೆ ಎಲ್ಲ ತೊಗೊಂಡು ಮಾಡ್ತೀನಿ.
ಹ್ಞೂ ಹ್ಞೂ. ಸೊ ಈಗ ಇದು ರೆಡಿ. ಇದು ಕ್ಯಾಮ್ರಾ ಒಂದು ಬೇಕಿಲ್ಲ?
ಹ್ಞೂ, ಇಲ್ಲ ಸರ್,
ಮೊದಲೇ ಹೇಳಕ್ಕಿಲ್ವಾ? ನಾನು ಸುಮ್ಮನೆ ಕ್ಯಾಮ್ರಾ ಮುಂದೆ ತೊಗೊಂಡಿದ್ದೆ.
ಇಲ್ಲ ಸರ್, ಅದನ್ನು ಬೇಕು. ಸದ್ಯಕ್ಕೆ ಇವಾಗ ನನಗೆ ಅದ್ರಲ್ಲಿ ನಾಲೆಜ್ ಇಲ್ಲಲ್ಲ, ಹಂಗಾಗಿ ನಾನು ಕ್ಯಾಮ್ರಾದ ಮೊಬೈಲಲ್ಲೇ ಮಾಡ್ತಾ ಇರೋದು.
ಹಾಂ, ಮಾಡ್ತಿದ್ದೀರಾ. ಓಕೆ, ಇದಕ್ಕೆ ಮೈಕ್ ಆಡಿಯೋ
ಏನಿಲ್ಲ ಸರ್, ಎಲ್ಲ ಅದರಲ್ಲೇ ಹಾಂ.
ಬರುತ್ತೆ ಅದಕ್ಕೆ ಹಂಗೆ? ಈಗ ನಿಮ್ಮ ಚಾನಲಲ್ಲಿರೋ ಅಷ್ಟು ವೀಡಿಯೋಸು ವಿತೌಟ್ ಮೈಕ್ ಮಾಡಿರೋದು.
ಹ್ಞೂ,
ಎಷ್ಟು ವೀಡಿಯೋಸು ಟೋಟ್ಲು?
1400 ಇದೆ ಸರ್.
ಹಾಂ, 1400 ವಿಡಿಯೋ ಮಾಡಿದ್ದೀರಾ 5 ವರ್ಷದಲ್ಲಿ?
ಹ್ಞೂ ಹ್ಞೂ,
ಓ ದೇವ್ರೆ, ಅಲ್ಲಿಗೆ 500 ಅಮ್ಮ 300 ವೀಡಿಯೋಸು ಪರ್ ಇಯರು, ವರ್ಷಕ್ಕೆ 300 ವಿಡಿಯೋ ಮಾಡಿದ್ದೀರಿ.
ಹಾಂ, ಮಾಡಿದ್ದೀನಿ ಸರ್. ಹ್ಞೂ ಹ್ಞೂ, ಮಾಡಿದ್ದೀನಿ ಸರ್, ಮಾಡಿದ್ದೀನಿ.
ಸೂಪರ್. ಬನ್ನಿ ಟೀ ಮಾಡೋಣ ನಾವು.
ಹ್ಞೂ, ಪಾತ್ರೆ ತಗೋ.
ನೋಡಿ ಸ್ನೇಹಿತರೆ, ಚೆನ್ನಾಗಿ ಬದುಕಬೇಕು, ಏನಾರು ಮಾಡಲೇಬೇಕು ಅಂತಂದರೆ ದೊಡ್ಡ ದೊಡ್ಡದೇನು ಬೇಕಾಗಿಲ್ಲ ನೋಡಿ. ಮನಸ್ಸು ಒಂದಿದ್ರೆ ಹೆಂಗಾರ ಆಗುತ್ತೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ಲೈಟ್ ಒಂಚೂರು ಫೋಕಸ್ ಮಾಡ್ಬೇಕು, ಮಾಡ್ಲಾ? ಅದು ಹಂಗೆ ಸ್ವಲ್ಪ ಹಂಗೋಗಿದೆ, ಪರವಾಗಿಲ್ವಾ?
ಇಲ್ಲ ಸರ್, ಇಟ್ಕೊತೀನಿ ನಾನು, ಸೆಟಪ್ ಮಾಡ್ಕೊಂಡಿಲ್ಲ.
Okay, proper framing.
ಹಾಂ, ಇದು ವಿಂಡೋ ಒಂದು ಓಪನ್ ಮಾಡ್ಕೊಂಡಿರ್ತೀನಿ ಸರ್ ನಾನು ಬೆಳಕಿಗೆ.
ಓಕೆ, ಲೈಟ್ಗೆ
ಲೈಟಿಗೆ ಇಷ್ಟೇ ಸರ್ ಲೈಟು, ಇದು ಒಂದೇ ಲೈಟು.
ಅದೊಂದೇ ಲೈಟು. ಓಕೆ, ಬನ್ನಿ ಟೀ ಮಾಡೋ ಡೆಮೋ ಮಾಡಿ ನಮಗೆ. ಹೆಂಗೆ ಮಾತಾಡ್ತೀರಿ ಮಾತಾಡಿ.
ನಾನು ಇಲ್ಲಿ ಮಾತಾಡಲ್ಲ ಸರ್, ನಾನು ವಾಯ್ಸ್ ಓವರಿಂಗ್ ಆಮೇಲೆ ಹಾಕಿರ್ತೀನಿ.
ಸ್ಟಾರ್ಟ್. ಓ, ಇಲ್ಲಿ ಮಾತಾಡ್ತಾ ಮಾತಾಡ್ತಾ ಮಾಡಲ್ಲ ನೀವು?
ಇಲ್ಲ ಸರ್, ಮಾಡಲ್ಲ ಸರ್ ನಾನು. ತುಂಬ ಡಿಸ್ಟರ್ಬೆನ್ಸು, ಕೆಲವೊಂದು ಸಲ TV ಹಚ್ಬಿಟ್ಟಿರ್ತಾರೆ, ಮತ್ತು ಪಕ್ಕದ ಮನೆಯಲ್ಲೇ ಮಿಕ್ಸಿ ಆನ್ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ನನಗೆ ಸೈಲೆಂಟ್ ಇದ್ದಾಗ ವಾಯ್ಸ್ ಹಾಕ್ತೀನಿ ಸರ್ ನಾನು.
ಹೌದಾ?
ಹ್ಞೂ,
ಓಕೆ.
ಅದಾದ್ಮೇಲೆ ನೋಡೋಣ, ಈಗ ಟೀ ಮಾಡೋಣ.
ಕೆಲವೊಂದು ಸ್ವಲ್ಪ ಬೇಜಾರಾದಾಗ ಸಾಂಗ್ ಕೇಳ್ತಾ ಅಡುಗೆ ಮಾಡ್ತಿರ್ತೀನಿ ಸರ್ ನಾನು.
ಹೌದಾ?
ಹಾಂ, ಯಾವುದಾದ್ರು ನನಗೆ ಇಷ್ಟ ಆಗಿ ಸಾಂಗ್ ಹಾಕೊಂಡಿರ್ತೀನಿ ನನ್ನ ಮೊಬೈಲಲ್ಲಿ, ಹಾಕಿ ನನಗೆ ಇಷ್ಟ ಆದಂಥ ಅಡುಗೆ ಮಾಡ್ತಾ ಇರ್ತೀನಿ.
ಯಾವ ಸಾಂಗ್ ಕೇಳ್ತೀರಿ? ಹ್ಞೂ, ಓಕೆ. ಯಾವ್ದು ನಿಮ್ಮ ಫೇವ್ರೆಟ್ ಸಾಂಗ್?
<laughs> ಎಲ್ಲದೂ ಫೇವ್ರೇಟೇ ಸರ್, ಹಂಗೇನಿಲ್ಲ.
ನಿಮ್ಗೆ ಹಾಡಕ್ಕೆ ಬರುತ್ತೆ?
ಇಲ್ಲ ಸರ್, ಬರಲ್ಲ.
ಒಂದು ಸಾಲು ಹಾಡಿ.
ಇಲ್ಲ ಸರ್, ಬರಲ್ಲ.
ಹೌದಾ?
ಹ್ಞೂ,
ಓಕೆ. ಈ ಟೀ ಕುದೀತಾ ಇದೆ ಇದು.
ಹಾಕ್ತೇನೆ ಸರ್ ಇದಕ್ಕೆ ಇವಾಗ.
ಹೇಗೆ ಬಂದ್ರಿ ಯೂಟ್ಯೂಬ್ಗೆ? ಮೊದಲು ನಿಮ್ಮ ಹಿನ್ನೆಲೆ ಹೇಳಿ, ನಿಮ್ಮ ಬಾಲ್ಯ, ಚೈಲ್ಡ್ಹುಡ್, ಹುಟ್ಟಿದೆಲ್ಲ ಹೇಳಿ.
ಸರ್, ನಾನು ಹುಟ್ಟಿದ್ದು ಇದೇ ಊರಲ್ಲಿನೇ, ಕಾರಟಿಗೆಲ್ಲಿನೇ.
ಹ್ಞೂ
ಗುಡೂರವರು ನಾವು ಇಲ್ಲಿ.
ಹ್ಞೂ
ನನಗೆ ಚಿಕ್ಕವಳಿದ್ದಾಗ್ಲಿಂದನೂ ನಮ್ಮಮ್ಮ ಇಲ್ಲಿ ಕುಷ್ಟಗಿಯಲ್ಲಿ ಬಿಟ್ಟರು, ನಮ್ಮ ಅವರು ತಂಗಿ ಕಡೆ, ನಮ್ಮ ಆಂಟಿ ಕಡೆ.
ಹ್ಞೂ
ಹಾಂ, 8ನೇ ಕ್ಲಾಸ್ವರೆಗೂ ಅಲ್ಲೇ ಓದಿದ್ದೀನಿ ಸರ್ ನಾನು.
ಕುಷ್ಟಗಿ.
ಹಾಂ, ಕುಷ್ಟಗಿಯಲ್ಲಿ ಅಲ್ಲೇ ದೊಡ್ಡೋಳಾಗಿ ಅಲ್ಲೇ ಓದು ಎಲ್ಲ.
ಹ್ಞೂ.
ಆಮೇಲೆ 9ನೇ ಕ್ಲಾಸ್ ಮುಗಿಸ್ಕೊಂಡು 10ನೇ ಕ್ಲಾಸ್ಗೆ ಮೈಲಾಪುರಕ್ಕೆ ಬಂದೆ.
ಎಲ್ಲಿದು?
ಇಲ್ಲೇ ಗುಡೂರಲ್ಲೇ ಸರ್, ಬಾಜುಕ್ ಮೈಲಾಪುರ ಅಂತ. ಅವಾಗ ಗಾಡಿ ವ್ಯವಸ್ಥೆ ಏನಿರಲಿಲ್ಲ ಸರ್, ಟ್ಯಾಕ್ಟ್ರಲ್ಲಿ ಹೋಗ್ಬೇಕು, ಏನೂ ಇರಲಿಲ್ಲ. ಆಮೇಲೆ ನಮ್ಮ ಮನೇಲಿ ಸ್ವಲ್ಪ ತಂದೆ ತಾಯಿನೂ ಇಬ್ಬರು ಕೂಲಿ ಕೆಲಸ ಮಾಡೋರು, ಹಾಗೆ ನಾವೇ ಗಾಡಿ ಹುಡ್ಕೊಂಡು ನಾವೇ ಸ್ಕೂಲ್ಗೆ ಹೋಗಿ ಬರಬೇಕು.
ಹೌದಾ? ಹ್ಞೂ. ಕೂಲಿ ಮೀನ್ಸ್?
ಹೊಲ ಮನೆ ಕೆಲ್ಸಕ್ಕೆ ಹೋಗೋರು ಸರ್.
ಹ್ಞೂ
ಹೊಲ ಇದೆ ಸರ್ ನಮ್ಮದು.
ಹ್ಞೂ
ಹೊಲ ಮನೆ ಎಲ್ಲ ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ ನಮ್ಮಮ್ಮ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಇವತ್ತು ಬಾ ಅಂದು ಇವತ್ತು ಕೆಲ್ಸಕ್ಕೆ ಹೋಗಿದ್ದಾರೆ ಅವರು.
ಗುಡೂರಲ್ಲಿ. ಹ್ಞೂ.
ಹ್ಞೂ
ಸ್ವಲ್ಪ ಟೀ ಪುಡಿ ಬೆರೆಸಿ, ಬಿಸಿ ನೀರಿಗೆ ಟೀ ಪುಡಿ ಹಾಕ್ಬೇಕು.
ಹಾಂ, ಬಿಸಿ ಸ್ವಲ್ಪ ನೀರು ಬಿಸಿ ಆದಮೇಲೆ ಟೀ ಪುಡಿ ಹಾಕ್ಬೇಕು ಸರ್ ಅದಕ್ಕೆ.
ಹ್ಞೂ. ನಾನು ಎತ್ಕೊಡ್ಲಾ ಇದು?
ಇದು ಕೊಡಿ ಸರ್ ಇದು. ಹ್ಞೂ, ಇದು ಮೊದಲು ಕಪ್ನಲ್ಲಿ ಹಾಕಿಟ್ಕೊಂಡಿರ್ತೀನಿ ಸರ್ ನಾನು, ಏನು ಹುಡ್ಕಾಡಲ್ಲ, ಮೊದಲಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ.
ಹಾಂ, ಮೊದಲೇ ವ್ಯವಸ್ಥೆ ಇರುತ್ತೆ. ಓಕೆ, ನಾನು ಹಾಕ್ಲಾ?
ಹಾಕಿ ಸರ್.
ನಿಮ್ಗೇನು ಬೇಜಾರಿಲ್ಲ ತಾನೆ?
ಇಲ್ಲ ಸರ್.
ಇಷ್ಟು ಹಾಕ್ಬೇಕಾ?
ಹಾಂ, ಇನ್ನೊಂದು ಸ್ವಲ್ಪ ಹಾಕಿ ಸರ್, ಅಷ್ಟು ಹಾಕಿ.
ಕಮ್ಮಿ ಹಾಕ್ಲಾ?
ಇಲ್ಲ, ಅಷ್ಟು ಹಾಕಿ ಸರ್. ಹ್ಞೂ,
ಎಷ್ಟು ಕಪ್ ಚಹಾ ಆಗುತ್ತೆ ಇದು?
ಇದು ಒಂದು 4 ಜನ ಕುಡಿಬೋದು ಸರ್.
4 ಜನ ಕುಡಿಯೋಣ, ಕರೆಕ್ಟ್.
ಹ್ಞೂ ಹ್ಞೂ
ಇಲ್ಲ ಇಲ್ಲ, ಬಾಸುಮತಿ ರೈಸ್ ಇದೆ. ವೀಕೆಂಡಲ್ಲಿ ಬಂದು ಒಳ್ಳೆ ಬಾಸುಮತಿ ಬಿರಿಯಾನಿ ಮಾಡ್ಕೊಂಡು ತಿನ್ನೋಣ. ಚೆನ್ನಾಗಿ ಕುದೀತಾ ಇದೆ. ದಯವಿಟ್ಟು ನೀವು ಅವ್ರ ಕ್ಯಾಮ್ರಾದಲ್ಲಿ ನೋಡಬೇಕು ಅಂತ ವಿನಂತಿ. ಹಾಗೆ ಕೊತ ಕೊತ ಎಂದು ಕುದಿಯುವ ನೀರಿಗೆ ಸ್ವಲ್ಪ ಚಹಾ ಪುಡಿ ಹಾಕಿ ಅದು ಕುದಿಯುವವರೆಗೂ ಕಾಯಿರಿ. ಸ್ವಲ್ಪ ಸಕ್ಕರೆ ಸೇರಿಸಿ. ಈಗ ಹಾಲು ಬರ್ತಾ ಇದೆ.
ಸ್ವಲ್ಪ ಇದಕ್ಕೆ ಹಸಿ ಶುಂಠಿ ಹಾಕ್ತೀನಿ ಸರ್ ನಾನು ಟೀಗೆ.
ಯಾಕೆ?
ಹಾಂ, ಚೆನ್ನಾಗಿರುತ್ತೆ ಸರ್ ಫ್ಲೇವರ್.
ಫ್ಲೇವರು ಸ್ವಲ್ಪ ಕೊರೋನಾ ಪ್ರೂಫು.
ಹ್ಞೂ, ಹಂಗೇನಿಲ್ಲ ಸರ್, ಮೊದಲಿಂದನೂ ಮೈಂಡ್ ಫ್ರೆಶ್ ಆಗ್ಬೇಕಂದ್ರೆ ಸ್ವಲ್ಪ ಶುಂಠಿ ಹಾಕಿ ಟೀ ಮಾಡ್ಕೊಂಡು ಕುಡಿಯೋದು.
ಹಾಂ. ಓ ಹೌದಾ? ಮೈಂಡ್ ಫ್ರೆಶ್ ಆಗಿಬಿಡುತ್ತೆ.
ಹ್ಞೂ, ಫ್ರೆಶ್ ಆಗುತ್ತೆ ಸರ್ ಸ್ವಲ್ಪ.
ಓಕೆ.
ಹ್ಞೂ, ಹಾಂ, ಮೊದಲಿಗೆನೇ ಸ್ವಲ್ಪ ಕುಟ್ಟಿ ಇಟ್ಕೊಂಡಿರ್ತೀನಿ ಯಾವಾಗಲೂ ಟೀ ಬೇಕಂದಾಗ.
ಹ್ಞೂ, ಓಕೆ.
ಹ್ಞೂ, ಹಾಂ
ಹಾಕೋದು. ಶುಂಠಿಯನ್ನು ಸ್ವಲ್ಪ ಹಾಕಿ ಮೈಂಡು, ಮನಸ್ಸು ಬಹಳ ಪ್ರಶಾಂತವಾಗುತ್ತದೆ. ಹೀಗೆ ಚೆನ್ನಾಗಿ ಕುದ್ದ ನಂತರ ಹಾಲನ್ನು ಹಾಕಿ.
ಸರ್, ಇದ್ರಲ್ಲಿ ಶೂಟ್ ಆಗ್ಲಿಕ್ಕತ್ತದೇನು?
ಹೌದು ಮೇಡಮ್.
ಇದ್ರಲ್ಲಿ ನನ್ನ ಸ್ಟೋರೇಜ್ ಕಡಿಮೆ ಇರುತ್ತೆ ಸರ್ ಇದ್ರೊಳಗೆ.
ಹೌದ್ರಾ?
ಹೀಗೆ ಹಾಲು ಕುದಿಯುವವರೆಗೂ ಕಾಯಿರಿ, ಕಾಯುವ ಮಧ್ಯೆ ಮಾತನಾಡಿರಿ. ಸೊ ಹಾಗೆ ನೀವು SLC pass ಆದ್ರಿ.
ಹಾಂ, ಪಾಸ್ ಆದೆ ಸರ್.
ಆಮೇಲೆ
ಆಮೇಲೆ ಇಲ್ಲಿ PUC arts ಮಾಡಿಕೊಂಡೆ ಸರ್. ಇದರಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಇದೆಯಲ್ಲ, ಅದ್ರ ಅಪೋಸಿಟ್ ಕಾಲೇಜ್ ಇದೆ.
Government college.
ಹಾಂ, ಗೌರ್ಮೆಂಟ್ ಸ್ಕೂಲಲ್ಲೇ ಸೆಕೆಂಡ್ PUC ಮುಗಿಸ್ಕೊಂಡೆ.
ಹ್ಞೂ, ಪಾಸ್.
ಹ್ಞೂ, ಪಾಸ್ ಆದೆ ಸರ್.
ಓಕೆ. ಹ್ಞೂ, ಆಮೇಲೆ?
ಆಮೇಲೆ ಏನಿಲ್ಲ ಸರ್, ಮದುವೆ ಮಾಡ್ಕೊಂಡ್ವಿ.
ಹ್ಞೂ,
ಹ್ಞೂ.
PU ಆದ್ಮೇಲೆ ಮದುವೆ ಮಾಡ್ಬಿಟ್ರು. ಇದೇನು ಮತ್ತೆ ಓದೋದಿಲ್ಲ ಡಿಗ್ರಿ?
ಇಲ್ಲ ಸರ್.
PU pass ಆಗಿತ್ತು.
ಪಾಸ್ ಆಗಿತ್ತು ಸರ್ PU.
ಹ್ಞೂ ಹ್ಞೂ ಹ್ಞೂ.
PU pass ಆಗಿತ್ತು. ಮುಂದೆ ಕಂಟಿನ್ಯೂ ಮಾಡಲಿಲ್ಲ ಸರ್ ಎಜುಕೇಷನ್.
ಯಾಕೆ?
ಹಾಂ, ಮ್ಯಾರೇಜ್ ಆಯ್ತು ಸರ್.
ಹ್ಞೂ ಹ್ಞೂ
ಮ್ಯಾರೇಜ್ ಆಯ್ತಾಗ ಕಂಟಿನ್ಯೂ ಮಾಡಲಿಲ್ಲ.
ಹ್ಞೂ ಹ್ಞೂ.
ಹ್ಞೂ.
ಆಮೇಲೆ ಯಾರು ನಿಮ್ಮ ಯಜಮಾನ್ರ ಹೆಸರು?
ನಮ್ಮ ಯಜಮಾನ್ ಹೆಸರು ಶ್ರೀನಿವಾಸ್ ಅಂತ ಸರ್.
ಏನು ಮಾಡ್ತಾರೆ ಅವರು?
ಅವರು ಫಸ್ಟು ನಬಾರ್ಡಲ್ಲಿ ವರ್ಕ್ ಮಾಡ್ತಿದ್ರು ಸರ್.
ನಬಾರ್ಡ್.
ಹಾಂ, ನಬಾರ್ಡಲ್ಲಿ ವರ್ಕ್ ಮಾಡ್ತಿದ್ರು.
ಓಕೆ ಓಕೆ. ಹ್ಞೂ.
ಇವಾಗ ಸ್ವಲ್ಪ ಎಕ್ಸ್ಟೆಂಟ್ ಆದಮೇಲೆ ಮನೇಲೇ ಇರ್ತಾರೆ. ಇವಾಗ ಎಲ್ಲೂ ಕಳಿಸಲ್ಲ ಸರ್ ನಾನು.
ಅವ್ರು ಗೌರ್ಮೆಂಟ್ ಎಂಪ್ಲಾಯಿನಾ?
ಗೌರ್ಮೆಂಟ್ ಇಲ್ಲ ಸರ್, ಇದು NGO ಕೆಲಸನೇ ಗುತ್ತಿಗೆ ಹಿಡಿದು ಮಾಡ್ತಾಯಿದ್ರು.
ಹ್ಞೂ ಹ್ಞೂ.
ಹ್ಞೂ.
ಓಕೆ, ಸರಿ. ಸೊ ಮದುವೆ ಆದಮೇಲೆ?
ಮದುವೆ ಆದಮೇಲೆ ಸರ್ ಒಂದು 5-6 ವರ್ಷ ಚೆನ್ನಾಗಿದ್ವಿ.
ಹ್ಞೂ
ಅವ್ರಿಗೆ ಆಕ್ಸಿಡೆಂಟ್ ಆದಮೇಲೆ ಸ್ವಲ್ಪ ಅವ್ರ ಮೆಂಟಲಿ ಇದು ಆದರು.
ಹ್ಞೂ.
ಹಾಗಾಗಿ ಒಂದು ವರ್ಷ ಅವರು ನಮ್ಮನ್ನ ಗುರ್ತೇ ಹಿಡ್ದಿಲ್ಲ ಸರ್, ನನ್ನ ಮಗಳನ್ನ.
ಓ.
ಅಷ್ಟು ತುಂಬ ಪೆಟ್ಟು ಬಿದ್ದುಬಿಟ್ಟಿತ್ತು, ಮೇಜರ್ ಆಕ್ಸಿಡೆಂಟು.
ಹ್ಞೂ
ಅಲ್ಲಿ ಧಾರವಾಡಲ್ಲಿ SDM ಹಾಸ್ಪಿಟ್ಲಲ್ಲಿ 1 ಮಂತ್ ಕೋಮಾದಲ್ಲೇ ಇದ್ದರು.
ಹ್ಞೂ ಹ್ಞೂ.
ಮನೆಗೆ ತಂದು ತುಂಬ ಜೋಪಾನ ಮಾಡಿಕೊಂಡೆ ಸರ್.
ಹೇಗಾಯ್ತು ಆಕ್ಸಿಡೆಂಟು?
ಅದು ಏನೋ ಗೊತ್ತಿಲ್ಲ ಸರ್, ಮಧ್ಯಾಹ್ನ ಊಟ, ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಹೋಗಿದ್ರು.
ಹ್ಞೂ.
ನಾಷ್ಟ ಮಾಡ್ಕೊಂಡು ಹೋದವರು ಊಟಕ್ಕೆ ಬರ್ತೀನಿ ಅಂತ ಅಂದರು. ಬರ್ತೀನಿ ಅಂದವರು, ನಾನು ಅಡುಗೆ ವಿಡಿಯೋ ಮಾಡ್ತಾಯಿದ್ದೆ. ನಾನು ಎಗ್ ಪಪ್ ವಿಡಿಯೋ ಮಾಡ್ತಾಯಿದ್ದೆ ಅವತ್ತು. ಆ ವಿಡಿಯೋ ಇನ್ನೂ ಅಪ್ಲೋಡ್ ಮಾಡಿಲ್ಲ ನಾನು ಯೂಟ್ಯೂಬಿಗೆ, ಅರ್ಧಕ್ಕೆ ಆಗ್ಬಿಡ್ತದು. ಹಿಂಗೆ ಅವರು ಸಣ್ಣ ಮಕ್ಕಳು ಏನು ಸರ್, ಅವರು ಫ್ರೆಂಡ್ಸ್ ಎಲ್ಲ ಸಣ್ಣ ಸಣ್ಣ ಹುಡುಗರು ಫ್ರೆಂಡ್ಸ್ ಅವರು, ಡಿಗ್ರಿ ಹುಡುಗರೆಲ್ಲ ಫ್ರೆಂಡ್ಸ್ ಇದ್ರು ಅವ್ರಿಗೆ. ಅಕ್ಕ ಈ ಥರ ಆಗಿದೆ, ಅಣ್ಣ ಸ್ವಲ್ಪ ಬಿದ್ದುಬಿಟ್ಟಾರೆ ಬರ್ರಿ ಅಂದರು. ನನಗೆ ಭಾಳ ಭಯ ಆಯ್ತು ಸರ್, ಏನಾಯಿತು ಏನಾಯಿತು ಅಂತ. ಇಲ್ಲ ನಾ ಬರಲ್ಲ, ನನಗೆ ಯಾಕೋ ಭಯ ಆಗ್ಲಿಕತ್ತ, ನೀವೇನು ಹೇಳ ಇಲ್ಲ, ಏನಾಗಿಲ್ಲ, ಮತ್ತು ಫೋನ್ ಹಚ್ಚ್ರಿ ಅವ್ರಿಗೆ ಅಂತ ನಾನು ಒಂದು ನಿಮಿಷ ಹೋಗಕ್ಕೆ ಭಯಪಟ್ಟೆ, ಹೋದೆ. ನರಗುಂದಲ್ಲಿ ಹಾಸ್ಪಿಟ್ಲ್ ಎದುರಿಗೆ ಆ್ಯಂಬುಲೆನ್ಸಲ್ಲಿ ಹಾಕ್ಬಿಟ್ಟಿದ್ರು. ಆ್ಯಂಬುಲೆನ್ಸ್ ಹಿಂಗೆ ನಿಂದ್ರಿ ಸರ್, ನಂಗೆ ನೋಡೋಕೆ ಆಗ್ತಾಯಿಲ್ಲ, ಒಟ್ಟ ಕಾಲು ಮೂಮೆಂಟೇ ಇಲ್ಲ, ಅದು ಕಾಲು ಏನಾಗಿರ್ಬೋದು ಅಂತ ಸಡನ್ನಾಗಿ ಹೋದೆ. ಮೂರ್ಛೆ, ಅದು ಪ್ರಜ್ಞೆನೇ ಇಲ್ಲ ಸರ್, ಒಟ್ಟ ಮೂರ್ಛೆ ಬಂದು ಮಲಗಿಬಿಟ್ಟಿದ್ದಾರೆ. ತುಂಬ ವಾಮಿಟ್ ಮಾಡ್ತಾ ಇದ್ದಾರೆ, ಏನಾಯ್ತಪ್ಪ ಅವ್ರಿಗೆ ಯಾರಿಗಿಲ್ಲ, ಅಲ್ಲಿ ಹಿಡಿಲಿಲ್ಲ ಸರ್ ಯಾರು ನರಗುಂದಲ್ಲಿ. ಡೈರೆಕ್ಟಾಗಿ ಇದು ಹುಬ್ಳಿಗೆ ಕರ್ಕೊಂಡು ಹೋಗ್ರಿ ಅಂದರು. ಹುಬ್ಳಿಗೆ ಹೋದರೆ ಅಲ್ಲಿ ಹಿಡಿಲಿಲ್ಲ, SDM hospital ಕರ್ಕೊಂಡು ಹೋದ್ವಿ. ಅಲ್ಲಿ SDM ಅಲ್ಲಿನೂ ಕೂಡ ತುಂಬ ಜಾಸ್ತಿ ಆಗಿದೆ, ಬೆಂಗಳೂರು ಕರ್ಕೊಂಡು ಹೋಗಿ ಅಂದರು. ಮತ್ತು ಸ್ವಲ್ಪ ಪರಿಚಯ ಇರೋರ ಹತ್ರ ಮಾತಾಡ್ಸಿದ್ವಿ. ಆಮೇಲೆ ಮಾತಾಡ್ಸಿದ ಮೇಲೆ ಮೈ ಮೇಲೆಲ್ಲ ಮಚ್ಚೆ ಏನೇನೋ ಕೇಳಲಿಕ್ಕತ್ರ ಸರ್. ನನಗೆ ಏನೂ ಧೈರ್ಯನೇ ಆಗಲಿಲ್ಲ ನನಗೆ ಹೇಳಲಿಕ್ಕೆ, ಭಯ ಭಯ ಆಯಿತು. ಆಮೇಲೆ ನೋಡೋಣ ನಾವೇನು ಮಾಡೋಕ್ಕಲ್ಲ, ICU ಕರ್ಕೊಂಡು ಹೋಗ್ಬಿಟ್ರು ಸರ್. ICU ಕರ್ಕೊಂಡು ಹೋದರು. ನನ್ನ ರಾತ್ರಿವರೆಗೂ ಕರೀಲೇ ಇಲ್ಲ ಒಳಗಡೆ. ಡಾಕ್ಟ್ರು ಕೂಡ ಏನೂ ಹೇಳಿಲ್ಲ. ಮೆಡಿಸನ್ಸ್ ಅಷ್ಟೇ ಕೇಳಿದರು. ಮೆಡಿಸನ್ಸ್ ಎಲ್ಲ ತಂದು ತಂದು ಕೊಟ್ಟರು ಅವರು. ಊರಲ್ಲಿ ಬಂದಿದ್ರಲ್ಲ ಒಂದಿಬ್ಬರು ನಮ್ಮ ಮನೆಯವ್ರ ಫ್ರೆಂಡ್ಸು, ಅವರೆಲ್ಲ ತಂದು ಕೊಟ್ಟರು. ಅಷ್ಟರಲ್ಲಿ ನಮ್ಮ ಅಕ್ಕ, ನಮ್ಮ ಮಾಮ, ನಮ್ಮ ತಾಯಿ, ಅಲ್ಲಿ ಹುಬ್ಳಿಲಿ ನಮ್ಮ ಅಕ್ಕ ಮಾಮ ಇದ್ರು ಸರ್, ಅವರೆಲ್ಲ ಬಂದರು. ಬರೋಷ್ಟೊತ್ತಿಗೆ ಅವ್ರು ಇವ್ರಿಗೆ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ರು ಸರ್. ಸ್ಟಾರ್ಟ್ ಮಾಡಿದರು. ಆಮೇಲೆ ಡಾಕ್ಟ್ರು ಮರುದಿನನೇ ಆಪ್ರೇಷನ್ ಮಾಡಬೇಕು ಅಂತಂದರು. ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂದರು ಸರ್. ತುಂಬ ಬ್ರೈನ್ ಸರ್, ಬ್ರೈನಿಗೆ ಪೆಟ್ಟು ಬಿದ್ದುಬಿಟ್ಟದ್ರಿ.
ಬ್ರೈನು
ಪೆಟ್ಟು ಬಿದ್ದು ಕಿವಿಯಲ್ಲೆಲ್ಲ ರಕ್ತ ಸೋರ್ಬಿಟ್ಟದ. ನಮ್ಮ ಫ್ಯಾಮ್ಲಿ ಅಂದರೆ ಡಿಪೆಂಡ್ ಅಂದರೆ ಅವರೇ ಸರ್ ಎಲ್ಲ. ನಮ್ಮ ಮನೆಯವ್ರಿಗೆ ಅವ್ರು ಬಿಟ್ಟರೆ ನಮ್ಗೆ ಯಾರೂ ಇಲ್ಲ ಮೊದಲಿಂದಾನು. ನಾನು ಮಗಳನ್ನ ಇಲ್ಲೇ ಬೇರೆದವ್ರಿಗೆ ಕರ್ಕೊಳ್ಳಿ ಅಂತೇಳಿ ಆಲ್ರೆಡಿ ಹುಬ್ಳಿಗೆ ಹೋಗ್ಬಿಟ್ಟಿದ್ವಿ ಸರ್ ನಾವು. ಮಧ್ಯಾಹ್ನಕ್ಕೆಲ್ಲ ನಾವು ಹುಬ್ಳಿಗೆ ಹೋಗಿದ್ವಿ. ಇಲ್ಲಿ ಅವ್ರ ಫ್ರೆಂಡ್ ಎಲ್ಲ ಕರ್ಕೊಂಡು ಮನೇಲಿ ಇಟ್ಕೊಂಡು ಮಗಳನ್ನ ಜೋಪಾನ ಮಾಡಿದ್ರು ಅವ್ರನ್ನ ಮಗಳನ್ನ. ನಾವು ಹಿಂಗೆ ದಿನ ಕಳೀತಾ ಕಳೀತಾ ಒಂದೆರಡು ದಿನ ಆಯಿತು, ಆಪ್ರೇಷನ್ ಮಾಡಿದರು. ಅವ್ರಿಗೆ ಏನೇನು ಇಷ್ಟ ಏನೇನು ಕಿವಿಯಲ್ಲೆಲ್ಲ ಏರ್ಫೋನ್ ಹಾಕಿ ಕೇಳಿಸಿ ಅಂದರು ಡಾಕ್ಟ್ರು. ಏನು ಕೇಳಿಸಿದ್ರು ಕೈ ಕಾಲೆಲ್ಲ ಮೂಮೆಂಟೇ ಮಾಡಲಿಲ್ಲ ಸರ್. ಒಟ್ಟು ದಿನಕ್ಕೆ ದಿನಕ್ಕೆ ಬಾಡಿ ಉಬ್ಬು ಬಿಡುತ್ತೆ ಅವ್ರದ್ದು.
ಊದ್ಬಿಡ್ತು.
ಉಬ್ಬು ಇಷ್ಟು ಇಷ್ಟು ದಪ್ಪ ಆಗ್ಬಿಟ್ಟೆ ಸರ್ ಮುಖ ಎಲ್ಲ.
ಸ್ವೆಲ್ಲಿಂಗ್.
ಸ್ವೆಲ್ಲಿಂಗ್ ಸರ್. ಆವಾಗ ಇನ್ನು ನಮಗಿನ್ನೂ ಯೂಟ್ಯೂಬಲ್ಲಿ ಸ್ವಲ್ಪ ಅವಾಗಿನ ಅದೇ ಟೈಮ್ನಲ್ಲಿ ಕೈ ಹಿಡಿಯಕತ್ತಿತ್ತು ಸರ್ ನಮ್ದು ಇನ್ನೂ ಯೂಟ್ಯೂಬ್. ಅವಾಗೆ ಸ್ವಲ್ಪ ಒಂದು ಹಂತಕ್ಕೆ ಬಂದಿದ್ದೆ. ಬಂದು ಈ ಕಡೆ ಎಲ್ಲ ಪ್ಲಾಟ್ ತೊಗೋಬೇಕು, ಕಾರ್ ತೊಗೋಬೇಕು, ಕ್ಯಾಮ್ರಾದಲ್ಲಿ ಮಾಡ್ಬೇಕು ಇನ್ಮೇಲೆ ವಿಡಿಯೋಸ್ ನಾನು ಏನೇನೋ ಪ್ಲಾನ್ ಹಾಕೊಳ್ಳಕತ್ತಿದ್ವಿ ಸರ್ ನಾವಿನ್ನೂ. ಇನ್ನು ಒಂದು ಸ್ಟೆಪ್ ಹತ್ತನೇ ಹಿಂಗೆ ಆಗ್ಬಿಡ್ತು ಅವರಿಗೆ.
ದೊಡ್ಡ ಹೊಡೆತ.
ದೊಡ್ಡ ಹೊಡ್ತ ಸರ್ ಭಾಳ. ಟೀ ರೆಡಿ ಆಗಿದೆ ಸರ್.
ಹಾಂ.
ಬಾಳೊಂದು ಹೋರಾಟ ಮರೆಯದಿರಿ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.